ಒಂದು ಎರಡನೇ ಕಮರ್ಷಿಯಲ್ ಸಿನಿಮಾ. ಇದಕ್ಕಿಂತ ಮುಂಚೆ ನವರತ್ನ ಅಂತ ಮಾಡಿದ್ದೆ. ಅದು ಲಾಕ್ಡೌನ್ ಟೈಮಲ್ಲಿ ರಿಲೀಸ್ ಆಗಿತ್ತು, ಸೊ ಯಾರಿಗೂ ಪಾಪ ಗೊತ್ತಿಲ್ಲ. ಅಮೆಝಾನ್ ಪ್ರೈಮಲ್ಲಿ ರಿಲೀಸ್ ಆಯಿತು ಆಮೇಲೆ, and it made like good views.
Okay, ಈಗ ಆ, ಮೊದಲನೇ ಬಾರಿ ನೀವು ಸೂಪರ್ ಸ್ಟಾರ್ ಅಂತಲೇ ಹೇಳ್ಬೋದು, Dolly Dhananjay ಅವರೊಟ್ಟಿಗೆ ಆ್ಯಕ್ಟ್ ಮಾಡಿದ್ದೀರಾ. <laughs> It was like ನಾವು ಮೊದಲನೇದಾಗಿ ಲೈಕ್ ಪೋಸ್ಟರ್ ರಿಲೀಸ್ ಆದಾಗ ನಿಮ್ಮನ್ನು ನೋಡಿದಾಗ it was like new heroine ಅಂತ.
Yes.
ಕನ್ನಡದಲ್ಲಿ ತುಂಬ ಬಹಳಷ್ಟು ಜನ ಅನ್ಸುತ್ತೆ ಹೊಸ ಹೀರೋಯಿನ್ ಅಂತ.
ಹ್ಞೂ ಹ್ಞೂ
ಆ, ನಿಮ್ಮನ್ನು ಬೇರೆ ಒಂದು ಪ್ಲಾಟ್ಫಾರ್ಮ್ಸಲ್ಲಿ ನೋಡಿರ್ತಾರೆ. ಸೊ ಇಲ್ಲಿ Dolly Dhananjay ಪಕ್ಕದಲ್ಲಿ ನೋಡಿದಾಗ ಅವ್ರಿಗೊಂದು ಕುತೂಹಲ ಇರುತ್ತೆ, ಹೇಗೆ ಮೂಡಿ ಬರ್ಬೋದು ಇವರು, ಇವರ ಒಂದು ಪಾತ್ರ, ಇವರಿಬ್ಬರ ಒಂದು ಕಾಂಬಿನೇಷನ್ ಅಂತ. ನಿಮಗೆ ಎಷ್ಟು ಖುಷಿ ಇದೆ ಅವ್ರ ಜೊತೆ ಒಟ್ಟಿಗೆ ಆ್ಯಕ್ಟ್ ಮಾಡಿರೋದು?
ಓ, ಆಸ್ ಅ ಫ್ಯಾನ್ ನನ್ನ ಖುಷಿ ನಾನು ಹೇಳ್ಕೊಳಕ್ಕಾಗಲ್ಲ.
Fan fan ಓಕೆ,
Of course I am a fan. ಏನು ಏನು ಮಾತಾಡ್ತಿದ್ದೀರಾ? ನಾನು ಬಡವ ರಾಸ್ಕಲ್ ನೋಡ್ಬಿಟ್ಟು ಮನೇಲೆಲ್ಲ ಡಾನ್ಸ್ ಮಾಡಿದ್ದೀನಿ. ಬಡವ
ಅನ್ಕೊಂಡಿದ್ರ ಯಾವತ್ತಾದ್ರೂ ನೀವು ಅವರೊಟ್ಟಿಗೆ ಆ್ಯಕ್ಟ್ ಮಾಡ್ತೀರಾ ಅಂತ?
ಅಂದ್ರೆ ಕನ್ಸ್ ಕಂಡಿದ್ದೆ, ಸುಮಾರು ಕನ್ಸ್ ಕಾಣ್ತಿರ್ತೀನಿ ನಾನು. ಸೊ ಆ ಕನ್ಸಲ್ಲಿ ಈ ಒಂದು ಕನ್ಸು ನನ್ಸಾಗ್ತಿದೆ. I am very very happy ಅದಕ್ಕೆ.
ಅವರೊಟ್ಟಿಗೆ ಏನಾದರೂ ಒಂದು ಬೆಸ್ಟ್ ಇನ್ಸಿಡೆಂಟ್ ಅಂತ ಸೆಟ್ಟಲ್ಲಿ ಸರ್ ಜೊತೆಗೆ? ಇಲ್ಲ ಸರ್ ಏನಾದ್ರು ತುಂಬ ಸ್ಟ್ರಿಕ್ಟಾ ಹೇಗೆ?
ಅಂದ್ರೆ ಅಯ್ಯೋ ಉಲ್ಟಾ ಅವರು ಅವ್ರು ಆರಾಮಾಗಿರ್ತಾರೆ, ಅವ್ರ ಕೆಲಸ ಮಾಡ್ಕೊಂಡು ನಗ್ನಗ್ತಾ ಆರಾಮಾಗಿ. ಅವ್ರು ಹಂಗಿದ್ದಿದ್ದಕ್ಕೆ ನನಗೆ ಅದೇನು ಸ್ಟಾರ್ಟಿಂಗ್ ಸ್ಟಾರ್ ಫೀಲಿಂಗ್ ಒಂದು ಸ್ವಲ್ಪ ಭಯ ಇರತ್ತಲ್ವ, ಸೊ ಅದೆಲ್ಲ ಹೊರಟೋಯ್ತು. He he became my friend, friendly ಆಗಿ ನನ್ಗೆ ಅಕಸ್ಮಾತ್ ಎಲ್ಲಾದರೂ ನನಗೆ ಲೈನ್ಸಲ್ಲಿ ಎಡ್ವರ್ಟ್ ಮಾಡ್ಕೊಂಡ್ರೆ ನಾನು ಅವ್ರ ಪಾಪ ನಂಗೆ ಹೇಳೋರು, ಮೋಕ್ಷ ಆರಾಮಾಗಿ ಹೇಳಿ, ಹೀಗೆ ಹೇಳಿ, ಹಾಗೆ ಹೇಳಿ ಅಂತ ಅವ್ರು ನನಗೆ ಹೇಳ್ಕೊಡೋರು. ಅವ್ರಿಗೆಲ್ಲ ಅದು ಅವಶ್ಯಕತೆನೇ ಇಲ್ಲ. You know, he's he's that sweet of a costar.
okay
ನಾನು I am very lucky ಅವ್ರ ಜೊತೆ ಈ ಒಂದು ಆಪರ್ಚುನಿಟಿ ಸಿಕ್ಕಿ.
ಓಕೆ ಮೋಕ್ಷ ಅವ್ರನ್ನ ಕನ್ನಡದ I mean Kannada cinema ನೋಡುವಂಥ ಜನ ಈ ಪಾತ್ರನ ಥಿಯೇಟ್ರಿಗೆ ಬಂದು ಯಾಕೆ ನೋಡಬೇಕು? ನಿಮ್ಮಲ್ಲಿ ಹೊಸದು ಏನಾದರೂ ಇದು ಈ ಪಾತ್ರದಲ್ಲಿ?
ನಾನು ನವಮಿ ಅಂತ ಒಂದು ಪಾತ್ರ ಮಾಡ್ತಿದ್ದೀನಿ. Navami and Moksha almost similar.
ಒಂದು ರಗಡ್ ಪಾತ್ರ ಅನ್ನೋ ಥರ ಇದೆ ಅಲ್ವಾ? ಇವ್ರು ಲೈಕ್ ಜಸ್ಟ್
ಅಂದರೆ ನವಮಿ ಬಂದು ಸಿಕ್ಕಾಪಟ್ಟೆ ಫನ್, ಆಕ್ಟಿವ್, ಬೋಲ್ಡ್ ಆ್ಯಂಡ್ ಒಂದು ಸ್ವಲ್ಪ ತರಲೆ, ನಾಟಿ ಕ್ಯಾರೆಕ್ಟರು, ಸ್ವಲ್ಪ ಕಳ್ಳಿ ಅಂತಲೇ ಹೇಳಿ ಹೇಳ್ಬೋದು. ಎಸ್, ಸೊ ಒಂದು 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 ತುಂಟಾಟ ಇದೆ, ಅದು ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಪರಮ್ ಸರು. ನನಗೆ ನಂಗೆ ನಂಗಂತೂ ತುಂಬ ಮಜಾ ಮಾಡಿದೆ ನಾನು ಈ ಪಾತ್ರ ಪ್ಲೇ ಮಾಡುವಾಗ. ಒಂಥರ ನಾರ್ಮಲ್ ಬರೀ ಗ್ಲಾಮರಸ್ ಆಗಿ ಯೂಸ್ ಮಾಡ್ತೇನೆ, ಹಾಂ ನಾಟಿ ಹುಡುಗ.
ನಾಟಿ ಹುಡುಗಿನಾ? ನಾಟಿ ಹುಡುಗಿನಾ? ಓಕೆ.
ಸೊ ಬರೀ ಗ್ಲಾಮರಸ್ ಆಗಿ ಯೂಸ್ ಮಾಡಿದೆ. ತುಂಬ ಚೆನ್ನಾಗಿ ಒಂಥರ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಒಂದು ಪಾತ್ರ ಇದು. ಸೊ
ಧನಂಜಯ್ ಸರ್ ಮೂವಿ ಅಂದರೆ ಎಲ್ಲರಿಗೂ ಗೊತ್ತಿರೋ it it will be like a middle class family, ಆ ಥರ ಒಂದು ಮೂವಿ. ಆ್ಯಂಡ್ ಎಲ್ಲ ಪಾತ್ರದಲ್ಲೂ ನಾವು ಎಲ್ಲ ಮೂವಿಯಲ್ಲೂ ನೋಡ್ಬೋದು. ಆ್ಯಂಡ್ ತಾರಮ್ಮ ಆ್ಯಂಡ್ ಧನಂಜಯ್ ಸರ್ ಅವರೊಂದು ಫ್ಯಾಮಿಲಿ ಒಂದು ಬಾಂಡಿಂಗಲ್ಲಿ ಆ ಮೂವಿ ಎಲ್ಲ ಮೂವೀಸ್ ಆಲ್ಮೋಸ್ಟ್ ಹಾಗೆ ಮಾಡಿದ್ದಾರೆ.
ಎಸ್,
ನಿಮಗೆ ಇದೊಂದು ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ ಅಂತ ಅಂದಾಗ ನಿಮಗೆ ಹೆಂಗೆ ಅನ್ನಿಸ್ತು? ಓಕೆ, ನಿಮ್ಗೆ ಏನಾದ್ರು ಬೇರೆ ಪಾತ್ರ ಥರ ಬೇರೆ ಪಾತ್ರ ಮಾಡಬೇಕಂತ ಇತ್ತಾ, ಆರ್ ನಿಮ್ಗೆ ಏನಾದ್ರು ಎಕ್ಸ್ಪೆಕ್ಟೇಷನ್ ಇತ್ತಾ ಸರ್ ಬಂದು I mean ಇದನ್ನ ಎಕ್ಸ್ಪ್ಲೈನ್ ಮಾಡಿದಾಗ ನಿಮಗೆ?
ಇಲ್ಲ ಇಲ್ಲ ನಾನು ಸ್ಟೋರಿ ಕೇಳಿದ ತಕ್ಷಣ ನಂಗೆ ತುಂಬಾ ಖುಷಿ ಆಯಿತು.
ಈ ಥರ ಒಂದು ಸಿನಿಮಾ ಬಂದಿಲ್ಲ. ಎಸ್ಪೆಷಲಿ ಕ್ಲೈಮ್ಯಾಕ್ಸ್, ಆ ಲಾಸ್ಟ್ ಟ್ವೆಂಟಿ ಫೈವ್ ಮಿನಿಟ್ಸ್ ಏನಿದೆ ತುಂಬಾ ಅದ್ಭುತವಾಗಿದೆ ಅಂತ ನಾನು ನೋಡಿಲ್ಲ, ನನಗೆ ಕೇಳ್ ಕೇಳಿಸ್ಕೊಂಡಿದ್ದೀನಿ. ಆ್ಯಂಡ್ ನಾನು ನಾನು ಆ್ಯಕ್ಟ್ ಮಾಡಿರೋದ್ರಿಂದ ನನಗೆ ಗೊತ್ತಿದೆ. ಆ, ಒಂದು ಡಿಫ್ರೆಂಟ್ ಅಪ್ರೋಚ್ ಟ್ರೈ ಮಾಡಿದ್ದಾರೆ. ನಾನು ಅದ್ರ ಬಗ್ಗೆ ಜಾಸ್ತಿ ಇವಾಗ ಬಿಟ್ಕೊಡೋಕ್ಕಾಗಲ್ಲ. ಅದಕ್ಕೆ ನೀವು ಜೂನ್ ಫೋರ್ಟೀನ್ತ್ ಹೋಗ್ಬಿಟ್ಟು ಥಿಯೇಟ್ರಲ್ಲಿ ನೋಡ್ಬೇಕು ನಮ್ಮ ಸಿನಿಮಾನ. ಖಂಡಿತ ಇಷ್ಟಪಡ್ತೀರಾ. It's not a regular film for sure.
Okay, ಒಂದು ಲೈನ್ ಹೇಳ್ಬೋದಾ? ಸಖಿಯೇ ಸಖಿಯೇ.
ಅಯ್ಯೋ ರೀ, ನೀವು ಡಾನ್ಸ್ ಮಾಡಿ ಅಂದ್ರೆ ನಾನು ಇವಾಗಲೇ ಡಾನ್ಸ್ ಮಾಡ್ಬಿಡ್ತೀನಿ. ನಾನು ದಯವಿಟ್ಟು ನನ್ನ ಹಾ- ಹಾಡಿಸ್ಬೇಡಿ. ನನಗೇನು ಇವಾಗ ಅಲ್ಪ ಸ್ವಲ್ಪ ಫ್ಯಾನ್ಸ್ ಇದ್ದಾರೆ, ಅವರು ಹೊರಟೋಗ್ತಾರೆ ನಾನು ಹಾಡಿದ್ರೆ ಇವಾಗ.
ಇಲ್ಲ ಇಲ್ಲ, ನಿಮ್ಮ ವಾಯ್ಸ್ ಚೆನ್ನಾಗೇ ಇದೆ.
ಆ ರೇಡಿಯೋ ಇಂಟರ್ವ್ಯೂಲು ಹೀಗೆ ಮಾಡಿದ್ರು, ಹಾಡಿ ಮೇಡಮ್ ಹಾಡಿ ಮೇಡಮ್ ಅಂತ ಹೇಳ್ಬಿಟ್ಟು ಹಾಡಿಸಿ.
ಯಾಕೆ ನಿಮ್ಮ ವಾಯ್ಸ್ ನಿಮಗೆ ಇಷ್ಟ ಆಗ್ತಿಲ್ವಾ ಹಾಡೋದಕ್ಕೆ?
ಏ, ನನ್ನ ವಾಯ್ಸ್ ಮಾತಾಡಕ್ಕೆ ಕೇಳಕ್ಕೆ ಓಕೆ, ಹಾಡು ಹಾಡೋದು ಒಂದು ಕಲೆ ರೀ.
ಹಾಡ್ಸೋಣವಾ ಸರ್ ಒಂದು ಲೈನು?
ಅದ್ ನೋಡ, ಇವಾಗ ಇವಾಗ ನಾನು ಹೇಳ್ಬಿಟ್ಟೆಲ್ಲ ನಾನು ಚೆನ್ನಾಗಿ ಹಾಡಲ್ಲ ಅಂದ್ರೆ ಇವಾಗ ಹಾಡ್ಸೇ ಹಾಡಿಸ್ತೀರ, ನಂಗೆ ಗೊತ್ತು.
ಹಾಡ್ಬಿಡಿ ಮ್ಯಾಮ್, ಇರ್ಲಿ ಒಂದು ಲೈನ್. ಒಂದು will will do it together. Yeah, one two three go.
um, ಇರಿ, ನಾನು ಫಸ್ಟ್ ಲಿರಿಕ್ಸ್ ಜ್ಞಾಪಕ ಮಾಡ್ಕೋತೀನಿ.
Same, I felt the same. Sakhi, yeah, ಸಖಿಯೇ ಸಖಿಯೇ.
ಸರಿ, ಫಸ್ಟ್ ಪ್ರಾಕ್ಟೀಸ್ ಮಾಡ್ಕೊಳ್ಳೋಣ. ಸಖಿಯೇ ಸಖಿಯೇ ಮಾತನಾಡೋದು ಹೇಗಂತ ಹೇಳಿಕೊಡು, ಸಖಿಯೇ ಸಖಿಯೇ ನನ್ನ ನನ್ನ ಕಣ್ಣನ್ನು ನೀನೊಮ್ಮೆ ಓದಿ ಬಿಡು.
ಚೆನ್ನಾಗೇ ಇದೆ ವಾಯ್ಸ್. ಯಾ, do it.
ಯಾ, ಕರೆಕ್ಟ್. ಓಕೆ, ನಾವು ನಾವು I sing. ಇದು ಸುಮ್ಮನೆ ರಿಹರ್ಸಲ್ಲು,
Background music ಬೇಡವಾ?
ಅದು ನಾವೇ ಹಿಂಗೆ ಮಾಡ್ಕೊಳೋದು.
ಓಕೆ, ಒನ್.